ಡಾಕ್ಟರ್ ರಶ್ಮಿಯವರ ಪತಿ "ಪ್ರೆಸ್ ಮೀಟ್" ಮಾಡ್ತಾರಲ್ಲ, ರಶ್ಮಿ ಅವರು ಪೋಸ್ಟ್ ಮಾರ್ಟಮ್ ಮಾಡೇ ಇಲ್ಲ, ಅಸಿಸ್ಟ್ ಮಾಡಿದ್ರು ಅಂತೇಳಿ. ಅಸಿಸ್ಟ್ ಮಾಡಬೇಕಾದ್ರೆ, ಟಿಪ್ಪಣಿ ಬರಿಬೇಕಾದ್ರೆ ಗರ್ಭಗುಡಿಗೆ 3 ಇಂಚು ಮಣ್ಣನ್ನ ತುಂಬಿದ್ದು ಅವ್ರಿಗೆ ಗೊತ್ತಿತ್ತಲ್ವಾ? ರಶ್ಮಿ ಅವರು ಆ 3 ಇಂಚು ಮಣ್ಣು ತುಂಬಿದ್ದರ ಬಗ್ಗೆ ಬರ್ದಿದ್ರಲ್ವಾ? ಇವತ್ತು ನಾವು ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಿರಂತರವಾಗಿ ಜಾಗೃತಿ ಮೂಡಿಸುವಂತ ಕೆಲಸ ರಾಜ್ಯಾದ್ಯಂತ ಅಲ್ಲಲ್ಲಿ ಮಾಡ್ತಾ ಇದ್ದಾರಲ್ವಾ? ಸ್ವತಃ ವೈದ್ಯೆಯಾಗಿ ಟಿಪ್ಪಣಿ ಬರೆಯೋ ತರ, ಅವ್ರ ಗಂಡ ಹೇಳಿರೋ ಪ್ರಕಾರ ಟಿಪ್ಪಣಿ ಬರೆಯೋದೇ ಆಗಿದ್ರೆ, ಆ 3 ಇಂಚು ಮಣ್ಣನ್ನ ತುಂಬಿದ್ದಾರೆ ಗರ್ಭಗುಡಿಯಲ್ಲಿ ಮಣ್ಣು ತಂದಾಗ ಅವರ ಮನಸ್ಸು ಯಾವ ರೀತಿಯಲ್ಲೂ ಸಹ ಬಾಧಿಸಲಿಲ್ವಾ? ತಾನೊಬ್ಬ ಹೆಣ್ಣಾಗಿ ಈ ಹೆಣ್ಣು ಮಗಳಿಗೆ ಇಷ್ಟು ಕ್ರೂರವಾಗಿ ಅತ್ಯಾಚಾರ ಮಾಡಿ ಗರ್ಭಗುಡಿಗೆ 3 ಇಂಚು ಮಣ್ಣು ತುಂಬಿದ್ದಾನೆ ಅಂತೇಳಿ ಅನ್ನಿಸ್ಲೇ ಇಲ್ವಾ? ಇದು ಮಾನವೀಯತೆ ಇರುವಂತಹ ಯಾವುದೇ ವ್ಯಕ್ತಿ ಅಂತಹ ಕೃತ್ಯವನ್ನ ನೋಡಿದಾಗ ಬಹುಶಃ ಆಕ್ರೋಶ ಉಕ್ಕಿ ಬರಬೇಕು. ಅದು ವೈದ್ಯರನ್ನ ದೇವರು ಅಂತೀವಿ ನಾವು. ಯಾರು ರಶ್ಮಿಯವರ ಪತಿ ಹೇಳಿದ್ರಲ್ಲ, ಸಾಮಾಜಿಕ ಕಳಕಳಿ ಇರುವಂತಹ ರಶ್ಮಿಯವರು ಅವರು ಸೇವೆ ಮಾಡ್ತಾ ಇರೋದು ಅಂತ. ಸೇವಾ ಮನೋಭಾವ ಇರುವಂತಹ ಮನಸ್ಸಿನವರು 3 ಇಂಚು ಮಣ್ಣನ್ನು ತುಂಬಿದ್ದನ್ನ ನೋಡಿದಾಗ್ಲೇ ಅವರ ಮನಸ್ಸಿನಲ್ಲಿರುವಂತಹ ಆಕ್ರೋಶವನ್ನ ಹೊರಗಡೆ ತೆಗಿಬೇಕಾಗಿತ್ತು. 12 ವರ್ಷಗಳಿಂದ ಸುಮ್ಮನಿದ್ದವರು ಕೊಳ್ತಗೆ ಗ್ರಾಮದಲ್ಲಿ ಗಿರೀಶ್ ಮಟ್ಟಣ್ಣನವರು ಅವರ ಆಸ್ತಿ ಮನೆಯ ಬಗ್ಗೆ ಮಾತಾಡಿದ್ರು ಅಂತ ತಕ್ಷಣನೇ, 12 ವರ್ಷಗಳಿಂದ ಈ ಹೆಣ್ಣು ಮಗಳ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಬಾಯಿ ತೆಗೆದೇ ಇರುವಂತವ್ರು ರಶ್ಮಿಯ ಪತಿ. ರಶ್ಮಿಯವರು ತನ್ನ ಮನೆಯನ್ನ ತೋರಿಸ್ಬಿಟ್ರು, ನಮ್ಮ ಮನೆಯನ್ನ ತೋರಿಸ್ಬಿಟ್ರು ಅಂತೇಳಿ ದಿಢೀರಂತ "ಪ್ರೆಸ್ ಮೀಟ್" ಮಾಡ್ತಾರೆ ಅಂತಂದ್ರೆ, ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಮಾತಾಡ್ತಾರೆ ಅಂದ್ರೆ, ಕುಡ್ಲಾರಾಮ್ ಪೇಜ್ ಯೂಟ್ಯೂಬ್ ಚಾನೆಲ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಅದು ಸ್ವಾರ್ಥ ಅಲ್ವಾ? ಹೆಣ್ಣು ಮಗಳಿಗೆ ಆಗಿರುವಂತಹ ಅನ್ಯಾಯಕ್ಕಿಂತ ಇವರ ಮನೆಯ ಮೇಲೆ ಬಂದಿರುವಂತಹ ಆರೋಪಗಳಿಗೆ ಉತ್ತರ ಕೊಡೋದಕ್ಕೆ ಬಂದಿದ್ರಲ್ಲ. ನೀವು ಮನೆ ಹೇಗೆ ಕಟ್ಟಿದ್ರು, ಏನ್ ಮಾಡಿದ್ರು, ನೀವು ಆನ್ಸರಬಲ್. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಜನರಿಗೆ ಉತ್ತರ ಕೊಡಬೇಕಾಗಿರೋದು ರಶ್ಮಿಯವರ ಕರ್ತವ್ಯ. ಲೋಕಾಯುಕ್ತಕ್ಕೆ ದೂರು ಕೊಟ್ಟಾಗಿದೆ, ಯೋಗೇಶ್ ಕುಮಾರ್ ಮೇಲೆ ದೂರು ಕೊಟ್ಟಾಗಿದೆ. ಅಲ್ಲಿ ಉತ್ತರ ಕೊಡಬೇಕಾಗುತ್ತೆ. ಅಕ್ವಿಟಲ್ ಕಮಿಟಿನಲ್ಲಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ವಿಚಾರಣೆ ಒಳಪಡಿಸಬೇಕು ಅಂತೇಳಿ ಸಿಬಿಐ ಕೋರ್ಟ್ ಹೇಳಿದೆ. ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತೇಳಿ ದಕ್ಷಿಣ ಕನ್ನಡಕ್ಕೆ ಬಂದಿದೆ. ಇವತ್ತಲ್ಲ ನಾಳೆ ಏನೇ ವಿಳಂಬ ಮಾಡಿದ್ರು ಅಕ್ವಿಟಲ್ ಕಮಿಟಿ ರಚನೆ ಆಗುತ್ತೆ. ಆ ಕಮಿಟಿಯ ಮುಂದೆ ಯಾರು ಯಾರು ಏನೇನ್ ಮಾಡಿದ್ರು ಎಲ್ಲವೂ ಸಹ ವಿಚಾರಣೆ ಆಗುತ್ತೆ, ಉತ್ತರ ಕೊಡಲೇಬೇಕಾಗುತ್ತೆ.
ಇದು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತವರು ಡಾಕ್ಟರ್ ರಶ್ಮಿ ಅವರಿಗೆ ಕೇಳ್ತಾ ಇರುವಂತಹ ಪ್ರಶ್ನೆ. ಯೋಗೀಶ್ ಕುಮಾರ್ ಬಿಡ್ರಿ, ಯೋಗೀಶ್ ಕುಮಾರ್ ದರೋಡೆಕೋರರ ಜೊತೆಯಲ್ಲಿ ಸೇರಿ ದರೋಡೆಕೋರರಿಂದ ಅವರು ದರೋಡೆ ಮಾಡಿರುವಂತಹ ಹಣದಲ್ಲಿ ಪಾಲು ತಗೊಂಡಿರುವಂತದ್ದು 2020ರಲ್ಲಿ ಬೆಂಗಳೂರಲ್ಲಿ ನಡೆದಿರುವಂತದ್ದು. ಒಂದು ಸಾರಿ ಏಸಿಗೆ ತಿನ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ರೆ, ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡ್ಬಿಟ್ರೆ ಅದು ಕರಾವಳಿ ಆದ್ರೇನು, ಬೆಂಗಳೂರು ಆದ್ರೇನು, ಮತ್ತೊಂದು ಕಡೆ ಆದ್ರೇನು, ಏಸಿಗೆ ತಿನ್ನೋ ಬುದ್ಧಿ ಯಾರೂ ಬಿಡೋದಿಲ್ಲ. ಅದು ಯೋಗೇಶ್ ಕುಮಾರ್ ಅವರು ಅವರ ಹಿಸ್ಟ್ರಿ ಹೇಳುತ್ತೆ. ನಮಗೆ ನಾವು ಹೇಳ್ತಿರ್ಬೋದು, ಒಬ್ಬ ರಶ್ಮಿ, ಡಾಕ್ಟರ್ ರಶ್ಮಿ ಒಬ್ಬ ಹೆಣ್ಣು ಮಗಳಾಗಿ ಒಂದು ಹೆಣ್ಣು ಮಗಳ ಪೋಸ್ಟ್ ಮಾರ್ಟಮ್ ನಾವು ಮಾಡಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ CBI ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಅಲ್ಲಿ ಇದೆಯಲ್ಲ, ದೇ ಅಂತಿದಾರಲ್ಲ, ಒಬ್ರು ಅಂತ ಹೇಳಿಲ್ವಲ್ಲ, ಜೊತೆಯಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ಹೇಳಿದಾರಲ್ಲ, ಅವತ್ತು ಜಡ್ಜ್ಮೆಂಟ್ ಅಲ್ಲಿ ತಪ್ಪಿದೆ ಅಂತೇಳಿ ರಶ್ಮಿ ಅವರು ಯಾಕೆ ಕೋರ್ಟ್ಗೆ ಅಫಿಡೇವಿಟ್ ಸಲ್ಲಿಸಲಿಲ್ಲ? ನಾನು ಅಸಿಸ್ಟ್ ಮಾಡಿದ್ದೆ ಅಂತೇಳಿ ತನ್ನ ಪತಿಯ ಜೊತೆಗೆ ಹೇಳಿಸಿ ಪತಿಯ ಮೂಲಕ ಪ್ರೆಸ್ ಮೀಟ್ ಅಲ್ಲಿ ಹೇಳಿಸಿದ್ರಲ್ಲ, ತಪ್ಪಲ್ವಾ ಅದು? ರಶ್ಮಿ ಅವರು ಕೋರ್ಟ್ಗೆ ಹೇಳ್ಬೇಕಾಗಿತ್ತು, ನಾನು ಅಸಿಸ್ಟ್ ಮಾಡಿದ್ದು, ನಾನು ಟಿಪ್ಪಣಿ ಬರೆದಿದ್ದು, ನಾನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ ಅಂತ ಹೇಳ್ಬೇಕಾಗಿತ್ತು. ಅವತ್ತು ಸೈನ್ ಮಾಡಿದ್ರು, ಕೋರ್ಟ್ಗಳ ಮುಂದೆ ಹಾಜರಾದ್ರು, ಎಲ್ಲದಕ್ಕೂ ಬರ್ಕೊಟ್ರು, ಅಫಿಡೇವಿಟ್ ಕೊಟ್ರು, ಎಲ್ಲವೂ ಕೊಟ್ರು, ಕೋರ್ಟ್ ಜಡ್ಜ್ಮೆಂಟ್ ಬಂತು. ಜೂನ್ ತಿಂಗಳಲ್ಲಿ ಜಡ್ಜ್ಮೆಂಟ್ ಬಂದಿದೆ. ಅಲ್ಲಿಂದ ಇಲ್ಲಿವರೆಗೂ ಹೌದು ಪ್ರೆಸ್ ಮೀಟ್ ಮಾಡಿ ನಾನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ, ನಾನು ಟಿಪ್ಪಣಿ ಬರೆದಿದ್ದು, ನಾನು ಅಸಿಸ್ಟ್ ಮಾಡಿದ್ದು, ನನ್ನ ಹೆಸರಲ್ಲಿ ಬಂದಿದೆ ಅಂತೇಳಿ ನಾನು ಕೋರ್ಟ್ಗೆ ಅಫಿಡೇವಿಟ್ ಕೊಡ್ತಾ ಇದ್ದೀನಿ, ಇದ್ರ ಬಗ್ಗೆ ಹೇಳ್ಬೇಕಾಗಿತ್ತಲ್ಲ. ತಮ್ಮ ಬುಡಕ್ಕೆ ಯಾವತ್ತು ಮನೆಯ ಫೋಟೋವನ್ನ, ಮನೆಯ ವಿಡಿಯೋವನ್ನ ತೋರಿಸಿದ ತಕ್ಷಣನೇ ಇವರಿಗೆ ಅಪಚಾರ ಆಗೋಯ್ತು, ಇವರಿಗೆ ನೋವು ಆಗೋಯ್ತು. ಯಾರೋ ಫೋನ್ ಮಾಡಿದ್ರಂತೆ ಆಪರೇಷನ್ ಥಿಯೇಟರ್ ಇದ್ದಾಗ. ಯಾವ ಆಪರೇಷನ್ ಥಿಯೇಟರ್ನಲ್ಲಿ ಮೊಬೈಲ್ ತಗೊಂಡು ಹೋಗ್ತಾರೆ? ಯಾವ ಆಪರೇಷನ್ ಥಿಯೇಟರ್ನಲ್ಲಿ ಮೊಬೈಲ್ ತಗೊಂಡು ಮೊಬೈಲ್ ಯೂಸ್ ಮಾಡ್ತಾರೆ? ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇರಬೇಕಾಗಿತ್ತು ITಯಲ್ಲಿ ಕೆಲಸ ಮಾಡ್ತಿರುವಂತಹ ರಶ್ಮಿಯ ಪತಿಯವರಿಗೆ, ವಿದ್ಯಾವಂತ ಪತಿಯವರಿಗೆ ಯಾವುದನ್ನ ಯಾವ ರೀತಿ ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಅನ್ಯಾಯಕ್ಕೊಳಪಟ್ಟಿರುವಂತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ರಾಜ್ಯಾದ್ಯಂತ ಸ್ವಯಂ ಪ್ರೇರಿತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನ್ಯಾಯಕ್ಕೋಸ್ಕರ ದೆಹಲಿಗೆ ಹೋಗಿ ಬಂದಿದ್ದಾರೆ. ಅದರ ಬಗ್ಗೆ ಒಂದು ಚೂರು ಪ್ರೆಸ್ ಮೀಟಲ್ಲಿ ಮಾತಿಲ್ಲ. 12 ವರ್ಷಗಳಿಂದ ಅದೇ ಚಾರ್ಮುಡಿನಲ್ಲಿದ್ದಾರಂತೆ, ಅಲ್ಲೇ ವಾಸ ಮಾಡ್ತಾ ಇದ್ದಾರಂತೆ, ಉಜಿರೆಯ ಮತ್ತು ಬೆಳ್ತಂಗಡಿನಲ್ಲೇ ಇದ್ದಾರಂತೆ. ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು ಅಂತ ಇವ್ರಿಗೆ ಅನ್ನಿಸ್ಲೇ ಇಲ್ಲ. ಯಾವತ್ತೂ ಪ್ರೆಸ್ ಮೀಟ್ ಮಾಡಿಲ್ಲ, ಹೋರಾಟಗಾರರಿಗೆ ಬೆಂಬಲ ಸೂಚಿಸಿಲ್ಲ. ಹಾಗಾದ್ರೆ ಸಾಮಾಜಿಕ ಕಳಕಳಿ ಇರುವಂತಹ ಮನೋಸ್ಥಿತಿ ಹೇಗಾಗುತ್ತೆ ಇವರಿಗೆ? ಇವರು ಇವರನ್ನೇ ಹೊಗಳ್ಕೊಳ್ತಾ ಇದ್ದಾರಲ್ಲ, ಬರ್ಲಿ.
ಚರ್ಚೆಗೆ ಬರಲಿ. ಎಂತಹ ದುರಂತ ನೋಡಿ. ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ ಹೆಣ್ಣು ಮಗಳು ಮುಂದೆ ನಿಲ್ಬೇಕಾಗಿತ್ತು, ಹೆಣ್ಣು ಮಗಳು ಮುಂದೆ ನಿಲ್ಬೇಕಾಗಿತ್ತು. ಸರ್ಕಾರಿ ಸೇವೆ ಮಾಡ್ತಾರೆ, 1 ಲಕ್ಷ ರೂಪಾಯಿ ಸಂಬಳ ಕೊಡ್ತಾರೆ, ಪ್ರೈವೇಟಲ್ಲಿ ಹೋಗಿದ್ರೆ ಅಷ್ಟು ಲಕ್ಷ ಬರ್ತಿತ್ತು, ಹೋಗ್ಬೇಕಾಗಿತ್ತು. ಯಾರು ಬೇಡ ಅಂತಿದ್ರು? ಪ್ರೈವೇಟ್ನಲ್ಲಿ ಲಂಚ ಸಿಗೋಲ್ಲ, ಸರ್ಕಾರಿ ಇಲಾಖೆಗಳಲ್ಲಿ ಲಂಚ ಸಿಗುತ್ತೆ. ಮಗು ಗರ್ಭ ಧರಿಸಿದ್ರಿಂದ ಹಿಡಿದು ಡೆಲಿವರಿ ಆಗೋವರೆಗೂ ಆ ಏನು ಮಹಿಳೆಯರ ಜೊತೆ, ಮಹಿಳೆಯರಲ್ಲಿ ಆ ಟೆಸ್ಟು ಈ ಟೆಸ್ಟು ಅಂತೇಳಿ ಎಲ್ಲದಕ್ಕೂ ಸಹ ಸರ್ಕಾರಿ ಇಲಾಖೆಗಳಲ್ಲಿ ಲಂಚವನ್ನು ಕಿತ್ತು ಕಿತ್ತು ತಿನ್ನುವಂಥ ರಣಹದ್ದುಗಳಿದ್ದಾವೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಇಲಾಖೆಗಳಲ್ಲಿ ಈ ಲಂಚ ತಿನ್ನುವ ರಣಹದ್ದುಗಳಿದ್ದಾವೆ. ಪ್ರೈವೇಟ್ನಲ್ಲಿ ಏನು ಸಿಗುತ್ತೆ? ಪ್ರೈವೇಟ್ನಲ್ಲಿ ಸಂಬಳ ಸಿಗುತ್ತೆ, ಸರ್ಕಾರಿಯಲ್ಲಿ ಏನು ಸಿಗುತ್ತೆ? ಲಂಚ ಸಿಗುತ್ತೆ, ಸಂಬಳದ ಜೊತೆ ಲಂಚ ಸಿಗುತ್ತೆ. ಈ ತರ ಕೇಸುಗಳು ಮಾಡಿದಾಗ ಬಲ್ಕಾಗಿ ಅಮೌಂಟ್ ಸಿಗುತ್ತೆ. ಉತ್ತರ ಕೊಡ್ಲೇಬೇಕಲ್ಲ. ಡಾಕ್ಟರ್ ರಶ್ಮಿ ಅವರು ಅಕ್ವಿಟಲ್ ಕಮಿಟಿ ಮುಂದೆ ಉತ್ತರ ಕೊಡ್ಲೇಬೇಕಲ್ಲ. ವಿದ್ಯಾವಂತ ಪತಿ ಕುಡ್ಲಾ ರಾಂಪೇಜ್ ಯೂಟ್ಯೂಬ್ನಲ್ಲಿ ಕಮೆಂಟ್ ಹಾಕ್ಬಿಟ್ಟೆ, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಬಿಟ್ಟೆ ಅಂತಾರೆ. ಕಮೆಂಟ್ ಸೆಕ್ಷನ್ ಅಲ್ಲಿ ಯಾವ್ದಾದ್ರು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋಕ್ಕಾಗುತ್ತೇನ್ರಿ? ಕಮೆಂಟ್ ಸೆಕ್ಷನ್ ಅಲ್ಲಿ, ಯೂಟ್ಯೂಬ್ ಕಮೆಂಟ್ ಸೆಕ್ಷನ್ ಅಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋಕ್ಕಾಗತ್ತಾ? ವಿದ್ಯಾವಂತ ರಶ್ಮಿಯವರ ಪತಿ ಹೇಳುವಂಥದ್ದು, ಕುಡ್ಲಾ ರಾಂಪೇಜ್ ಅವರು ಕಮೆಂಟ್ ಡಿಲೀಟ್ ಮಾಡ್ಬಿಟ್ರಂತೆ. ಯಾವ ಆರೋಪಗಳನ್ನ ಮಾಡ್ತಾರೆ? ಅಥವಾ ಇಂತಹ ಒಂದು ಹೋರಾಟದಲ್ಲಿ ಸ್ವಯಂ ಪ್ರೇರಿತವಾಗಿ ದೆಹಲಿವರೆಗೂ ಹೋಗಿ ಬಂದಿರುವಂತಹ ಯೂಟ್ಯೂಬ್ ಚಾನೆಲ್ನವರು ಇಂತಹ ದಡ್ಡತನದ ವಿಚಾರಗಳಿಗೆಲ್ಲ ತಲೆ ಕೆಡಿಸ್ಕೊಂತಾರೇನ್ರಿ? ಒಟ್ಟಿನಲ್ಲಿ ಸೌಜನ್ಯ ಎಂಬ ಶಕ್ತಿ ದೇವತೆ ಇಂಥವರ ಮುಖವಾಡವನ್ನು ಅವ್ರ ಕೈಯಿಂದನೇ ಬಯಲು ಮಾಡ್ತಾ ಇದ್ದಾರೆ. ಇದೇ ಪವರ್ ಟಿವಿನಲ್ಲಿ ರುದ್ರಮುನಿ ಹೇಳಿದ್ರಲ್ಲ, ಆ ಜಡ್ಜ್ಮೆಂಟ್ ಕಾಪಿ ಓದಿ ಹೇಳಿದ್ರಲ್ಲ, ಡಾಕ್ಟರ್ ರಶ್ಮಿ ಅವರು ಪೋಸ್ಟ್ ಮಾರ್ಟಮ್ ಮಾಡಿರೋದನ್ನ ರುದ್ರಮುನಿಯವರು ಯಾರು ರಾಕೇಶ್ ಶೆಟ್ರಿಗೆ, the powerful Rakesh ಶೆಟ್ರಿಗೆ ಹೇಳಿದ್ರಲ್ಲ, ಹಾಗಾದ್ರೆ ಅದು ತಪ್ಪ? ಎಲ್ಲವೂ ಸಹ ಬಯಲಾಗುತ್ತೆ. ಅನ್ಯಾಯ ಮಾಡಿದವರು ಒಂದು ಕಡೆ ಸೇಫ್ ಆಗಲಿಕ್ಕೆ ಹೋದ್ರೆ, ಸತ್ಯ ನ್ಯಾಯ ನೀತಿಯಿಂದ ಇರುವವರು ಯಾವತ್ತೂ ಸಹ ಸತ್ಯಗಳನ್ನ ಕೆದಕ್ತಾ ಹೋಗ್ತಾರೆ. ಸತ್ಯ ಹೊರಗಡೆ ಬರೋದಕ್ಕೆ ಏನ್ ಬೇಕು ಎಲ್ಲವನ್ನು ಮಾಡ್ಕೊಳ್ತಾ ಬರ್ತಾರೆ. ಇದು ಸತ್ಯಮೇವ ಜಯತೆ ಅಂತ ಹೇಳ್ತೀವಿ. ಡಾಕ್ಟರ್ ರಶ್ಮಿ ಅವರು ಈಗಲಾದರೂ ಪಶ್ಚಾತ್ತಾಪ ಪಟ್ಟು ಆಗಿರುವಂತಹ ತಪ್ಪುಗಳನ್ನ ಜನರ ಮುಂದೆ ಹೇಳಿ ಕ್ಷಮೆ ಕೇಳಿ ಸೌಜನ್ಯಗೆ ನ್ಯಾಯ ಕೊಡಿಸುವಂತ ಕೆಲಸ ಡಾಕ್ಟರ್ ರಶ್ಮಿ ಅವರು ಹೆಣ್ಣು ಮಗಳಾಗಿ ಮಾಡಬೇಕು. ಇದು ನಿಮ್ಮ Akshara Mediaದ ಪ್ರಾರ್ಥನೆ ಮತ್ತು ಮನವಿ. ನಿಮ್ಮ Akshara Media ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ಹೇಳುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.